ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಕೆಎಚ್ಡಿಸಿ ನೇಕಾರ ಕಾಲೋನಿಯ ಕರಾವಳಿ ಕೇಂದ್ರದಲ್ಲಿ ಫಲಾನುಭವಿಗಳಿಗೆ ನೀಡಬೇಕಿದ್ದ ಆಹಾರ ಸಾಮಗ್ರಿಗಳನ್ನು ಅಕ್ರಮವಾಗಿ ಮಾರಾಟ ಮಾಡಿರುವ ಅಂಗನವಾಡಿ ಕಾರ್ಯಕರ್ತೆಯರ ವಿರುದ್ಧ ಸ್ಥಳೀಯ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಸ್ಥಳೀಯರೊಬ್ಬರು ಮಾತನಾಡಿ, 4 ತಿಂಗಳಿನಿಂದಲೂ ನಮಗೆ ಕೊಡಬೇಕಿದ್ದ ಆಹಾರ ಸಾಮಗ್ರಿಗಳನ್ನು ಕೊಟ್ಟಿರುವುದಿಲ್ಲ. ಅದನ್ನ ಪ್ರಶ್ನೆ ಮಾಡಿದರೆ ರೇಷನ್ ಸರಿಯಾಗಿ ಬಂದಿಲ್ಲ ಎಂದು ಸುಳ್ಳು ಸಮಜಾಯಿಷಿ ನೀಡಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಸೊಸೆದು ಸಹಿ ಮಾಡಿಸ್ಕೊಂಡ್ರೆ ಮತ್ತೊಬ್ಬರ ಹೆಸರು ಸಹಿ ಮಾಡಿಸ್ಕೊಂಡು ರೇಷನ್ ಕೊಟ್ಟಿಲ್ಲ, ಏನಿಲ್ಲ. 4 ತಿಂಗಳಾಯ್ತು, ಕೇಳಿದ್ನಪ್ಪ ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತೊಬ್ರು ಸಹಿ ಎಂಕರ ಐತ್ರಿ,
ಈಗ ಮತ್ತೊಬ್ರು ಸೈ ಅವ್ರು ನಿಮ್ಗೆ ಗೊತ್ತಿರ್ಲಾರ್ದಾರ.
ಗೊತ್ತಿರ್ಲಾರ್ದಾರ. ಅವ್ರು ಯಾರು ಅನ್ನೋದ ಗೊತ್ತಿಲ್ಲ ನಮ್ಗೆ. ತಾವು ಸಹಿ ಮಾಡ್ರೆ ಗೊತ್ತಿಲ್ಲ.
4 ತಿಂಗಳ.
4 ತಿಂಗಳಾಯ್ತು ಬಂದಿಲ್ಲ. ಅದಕ್ಕೆ ಯಾರು ಸಹಿ ಮಾಡಿಸ್ಕೊಂಡ್ರೋ ಕೊಟ್ಟರೋ ಗೊತ್ತಿಲ್ಲ ನಮ್ಗೆ. ಅದು ರೇಷನಾರು ಬಂದಿಲ್ಲ.
ಈ 4 ತಿಂಗಳ ಹಿಂದಕ್ಕೆ ಕೊಟ್ಟಾರ.
ಹಿಂದಕ್ಕೆ ಬಂದಿಲ್ಲ ರೀ. ಅದಕ್ಕಿಂತ ನಮ್ಮ ಸಂಸ್ಕೃತಿ ಬಂದೈತಿ, ಈ 4 ತಿಂಗಳು ಬಂದಿಲ್ಲ.
ಓಕೆ.
ಮತ್ತೊಬ್ಬ ಸ್ಥಳೀಯರು ಮಾತನಾಡಿ, ಅಂಗನವಾಡಿಗೆ ಬಂದಂತಹ ಪದಾರ್ಥಗಳನ್ನ ಬೆಳಗಿನ ಜಾವ 5 ಗಂಟೆಯ ಸುಮಾರಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದು ಗಾಡಿಯಲ್ಲಿ ಕೊಂಡು ಹೋಗಿರುವುದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಎಂದು ಆರೋಪ ಮಾಡಿದ್ದಾರೆ.
ಯಾರ ಮನ್ಯಾಗ ಬಾಯ್ ಮಾಡಿ ಬಂದು ಬರ್ತಾರ ಅವ್ರ ಮನೆಗೆ ರೇಷನ್ ಹೋಗುತ್ತೆ. ಯಾರು ಬಾಯ್ ಮಾಡಲ್ಲ ಅವ್ರದ್ದು ಯಾವ್ದು ರೇಷನ್ ಹೋಗಲ್ಲ. ಇಲ್ಲೆಲ್ಲ ಕಿರಾಣಿ ಅಂಗಡಿ ಮಾಡ್ಕೊಂತಾರೆ. ಆಟೋ ಬಂದು ಇಲ್ಲೇ ರೇಷನು ಎಲ್ಲ ಕ್ಯಾರಿ ಮಾಡ್ಕೊಂಡು ಹೋಗುತ್ತೆ. ಹೊರಗಡೆ ಮಾರ್ಕೊಂಡು ತಿನ್ನೋದು ಒಂದು ವ್ಯವಸ್ಥೆ ನಡೀತಾ ಇದೆ ಇಲ್ಲಿ. ಇವರು ಸಾಕ್ಷಿ, ಇವರ ನೋಡ್ಯಾರ.
ಹೌದು ಸರ್, ನಾವು ಯಾಕಂದ್ರೆ ಇಲ್ಲಿ ಟಮ್ ಟಮ್ ಅಬ್ದುಲ್ ಸ್ವಾಮಿ ಆಗೇರಿ.
ತಮ್ಮ ಹೆಸರು ರೀ ಚಚ? ಇಲ್ಲಿ ಇದ ವಾರ್ಡ್ ಅವ್ರು.
ಎಲ್ಲೇ ಮುಂದೆ ಐತ್ರಿ ಮನಿ ನಮ್ದು ಇದೇ ಹೊಡ್ರಿ.
ಓಕೆ, ಏನು ಗಮನಿಸಿರಿ ನೀವು?
ಟಮ್ ಟಮ್ ಗಾಡಿ ತಂದು ಮಾಲ್ ಒಯ್ತಿರ್ತಾರೆ ನೋಡಿ ಸರ್. ಮತ್ತು ನಾವು ಬೆಳಗ್ಗೆ ಮುಂಜಾನೆ 5 ಗಂಟೆ ನಮಾಜ್ ಹೋಗ್ತಿತ್ತಲ್ಲ, ಹಾಂ, ಗಾಡಿ ತಂದು ಮಾಲ್ ಒಯ್ತಾರೆ 5 ಗಂಟೆ ಬೆಳಗು ಮುಂಜಾನೆ ಸ್ಕೂಟಿ.
5 ಗಂಟೆಗೆ ಬೆಳಗ್ಗೆ ಮುಂಜಾನೆ. ಮತ್ತು ನೀವು ಕೇಳ್ಬೋದಲ್ಲ, ಎಲ್ಲಿ ಹೊಂಟಿದ್ರಿ ಏನಂತ ಕೇಳ್ಬೋದು.
ಅಲ್ಲ ಸರ್, ಅವ್ರು ಕೇಳಿದ್ರೆ ಏನ್ರಿ ಇಲ್ಲ ನಾವು ಆಯ್ತು ಸರಿ ಸರ್, ನಾವು ಹಿರಿಯರು ಇದೀವಿ, ಕೇಳಿಲ್ಲ ಸರ್, ನಮ್ಮದು ತಪ್ಪೈತೆ ಅದು.
ಯಾಕೆ ನಿಮ್ಮ ಓಣಿದಲ್ಲ ಅಂಗನವಾಡಿ, ನೀವು ಹಿರಿಯರದಿರಿ. ಓಕೆ, ಇದು ಎಷ್ಟು ಸಲ ನೋಡಿರಿ ಈ ಥರ?
ಹೌದಲ್ರಿ? ನಾವೊಂದು 3-4 ಸಲ ನೋಡಿ ನೋಡ್ರಿ ಸರ್ ಒಯ್ದು.
ಓಕೆ, ಅದು ಹಂಗಾರೆ ವಯೋತ್ನಾಗ ಯಾರು ಟೀಚರ್ ಇರ್ತಾರ, ಯಾರು ಇರ್ತಾರೆ?
ಇಲ್ರಿ, ಒಬ್ರು ಬೇರೆದವ್ರು ಬರ್ತಾರೆ. ಅವ್ರು ಏನು ಟೀಚರ್ ಅಲ್ಲಿ ಏನು ಕೆಲಸ ಮಾಡ್ತಾರಲ್ಲ, ಅವ್ರ ಸಂಬಂಧಿಕರು ಬಂದು ಹೋದಾರ.
ವರ್ಷದ ಹಿಂದ್ಗಡೆನೂ ಹಿಂಗಾಗಿತ್ತೇನ. 3 ವರ್ಷದಿಂದ ಅಲ್ಲಿ ಇಲ್ಲಿ ಮ್ಯಾಗ ಹೇಳಿದ ಮ್ಯಾಗ ಅವ್ರ ಮ್ಯಾಗ್ಲವ್ರು CDP ಅವ್ರು ಅವ್ರು ಇವ್ರು ಮಾತಾಡಿದ್ರು. ಇವ್ರು ಕೇಳಿದ್ರಂದ್ರೆ ನಾವು ಅಲ್ಲಿ ಕೊಡ್ಬೇಕು ಇಲ್ಲಿ ಕೊಡ್ಬೇಕು ಅಂತಾರೆ.
ಯಾವಾಗ ಕೇಳ್ರಿ ರೇಷನ್ ಬಂದಿಲ್ಲ ಅಂತ.
ಯಾರ ಅಧಿಕಾರಿ?
ನಾ ಏನೇನು ಗೊತ್ತನ, 30 ತತ್ತಿ ಬರ್ತಾವಲ್ಲ ಒಂದು ತಿಂಗಳಿಗೆ, 10 ತತ್ತಿ ನಮಗೆ ಕೊಡ್ರಿ, ಹುಡ್ರು ತಿಂತಾವು, 20 ತತ್ತಿ ನೀವು ತಿನ್ರಿ ಅಂತೇಳಿ. ಮತ್ತೆ ಇದಕ್ಕಿಂತ ಹೆಚ್ಚಿಂದ ಏನು ಹೇಳ್ಬೇಕು ಹೇಳು?
ಹೆಂಗಾರು ತಿಂದ ತಿಂತಾರ್ರಿ, ತಿನ್ರಿ, ಹುಡ್ರಿಗೆ ಕೊಡ್ರಿ, ಹುಡ್ರಿಗೆ ಕೊಟ್ರಿ, ಕೊಟ್ಟು ಆಮೇಲೆ ನೀವು ಒಯ್ರಿ ಅಂತಂದ್ರು ಈಗ ಒಳ್ಳೆ ತಮ್ಮ ತಾವು ಮಾಡ್ತಾರ.
ತಿಂದ ತಿಂತಾರ, ಕಡೆಗೆ 10 ಕೊಡ್ರಿ ಅಂತ ಹೇಳೈತಿ. ಮತ್ತು ಅದನ್ನೇ ಇಲ್ಲ ಅಂತಂದ್ರೆ.
ಏನ್ ಹೇಳಿದ್ರು ಇದು ಮೂರನೇ ಟೈಮ್.
ರೇಷನ್ ಬರೇ ಯಾವಾಗ.
ಸರ್ಕಾರದಿಂದ ಬಂದಂತಹ ಸೌಲಭ್ಯಗಳನ್ನ ಸಾರ್ವಜನಿಕರಿಗೆ ನೀಡದೆ ಮಾರಾಟ ಮಾಡುವ ಇಂಥವರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕಠಿಣ ಕ್ರಮ ಹೇಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.